ಸ್ನೇಹಿತರೆ, ಇವತ್ತು ನಾವು ಥರಥರವಾದ ಉಂಡೆನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಎಳ್ಳು, ಶೇಂಗಾ ಮತ್ತು ಬೂಂದಿನ ಯೂಸ್ ಮಾಡಿಕೊಂಡು ಹೇಗೆ ನಾವು ಉಂಡೆ ಮಾಡೋದು ಅಂತ ಹೇಳಿ ತೋರಿಸ್ತೀವಿ ಇವತ್ತು. ಸೊ ಬೂಂದಿ ಅಂತಂದರೆ ನಾವು ಅಂಗಡಿಲೆಲ್ಲ ಸಿಗುತ್ತೆ, ಖಾರ ಬೂಂದಿ ಸಿಗುತ್ತಲ್ಲ, ಅದೇ ಥರ ನಮಗೆ ಸಪ್ಪೆ ಬೂಂದಿ ಸಿಗುತ್ತೆ. ಈಗ ಏನೇನು ಐಟಮ್ಸ್ ಬೇಕು ಈ ಉಂಡೆ ಮಾಡೋದಕ್ಕೆ ಅಂತ ನೋಡೋಣ. ಹುರಿದಿರೋ ಅಂಥ ಶೇಂಗಾನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಕೆ ಜಿ ಶೇಂಗಾ ತೊಗೊಂಡಿದ್ದೀನಿ, ಓಕೆನಾ. ನೆಕ್ಸ್ಟು ಹುರಿದಿರೋ ಅಂಥ ಎಳ್ಳು ಎಳ್ಳನ್ನು ತೊಗ್ ತೊಗೊಂಡು ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಹುರ್ಗಡ್ಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಪೀಸ್ ಬೆಲ್ಲ ಬರುತ್ತಲ್ಲ, ಸ್ಕ್ವೇರ್ ಪೀಸ್ ಬೆಲ್ಲ, ಅದನ್ನು ಒಂದು ಹತ್ತು ತೊಗೊಂಡಿದ್ದೀನಿ. ಕೆ ಜಿಗೆ ಕೆ ಜಿ ಥರ, ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಬೆಲ್ಲಕ್ಕೆ ಒಂದು ಕೆ ಜಿ ಶೇಂಗಾ, ಈ ಲೆಕ್ಕದಲ್ಲಿ ನಾನು ತೊಗೊಂಡಿದ್ದೀನಿ, ಓಕೆನಾ. ನೆಕ್ಸ್ಟ್ ಇನ್ನೊಂದು ಸರಿ ನೋಡ್ಕೊಬರೋಣ ಏನೇನು ಐಟಮ್ಸ್ ಬೇಕು ಅಂತೇಳಿ. ಒಂದು ಕೆ ಜಿ ಶೇಂಗಾ ಹುರಿದಿಟ್ಕೊಂಡಿರೋದು. ನೆಕ್ಸ್ಟು ಬೂಂದಿ ಒಂದು ಕೆ ಜಿ ಸಪ್ಪೆ ಬೂಂದಿ, ಓಕೆನಾ. ನೆಕ್ಸ್ಟು ಹುರ್ಗಡ್ಲೆ ಇದೆಯಲ್ಲ, ಅದನ್ನು ಪುಟಾಣಿ ಅಂತ ಕರಿತೀವಲ್ಲ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟು ಶುಂಠಿ ಪೌಡ್ರು, ಶುಂಠಿ ಪೌಡ್ರನ್ನ ಒಣ ಶುಂಠಿ ಇದೆಯಲ್ಲ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಹುರಿದಿರೋ ಅಂಥ ಎಳ್ಳನ್ನು ತೊಗೊಂಡಿದ್ದೀನಿ, ಓಕೆನಾ. ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಣ ಕೊಬ್ಬರಿ ಇದೆಯಲ್ಲ, ಅದನ್ನು ನಾನು ತುರಿದಿಟ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟು ಒಂದು ಖಾಲಿ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಈ ಉಂಡೆ ಮಾಡೋದಕ್ಕೆ ಅವೆಲ್ಲ ಮಿಕ್ಸ್ ಮಾಡೋದಕ್ಕೋಸ್ಕರ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ನೋಡೋಣ, ಇವಾಗ ಪಾಕಕ್ಕೆ ಇಟ್ಟಿದ್ದೀನಿ. ಆ ಬೆಲ್ಲ ಇದೆಯಲ್ಲ, ಆ ಬೆಲ್ಲಕ್ಕೆ ಒಂದು ನಾನು ಹತ್ತು ಪೀಸ್ ಬೆಲ್ಲ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದೇ ಒಂದು ಟೀ ಕಪ್ಪಷ್ಟು ನಾನು ನೀರು ಹಾಕಿಬಿಟ್ಟು, ಒಂದು ಕಪ್ ನೀರು ಹಾಕಿಬಿಟ್ಟು ಅದನ್ನು ಕುದಿಯೋಕೆ ಇಟ್ಟಿದ್ದೀನಿ, ಓಕೆನಾ. ಈಗ ಕುದೀತಾ ಇದೆ ನೋಡಿ, ಇದು ಹೆಂಗೆ ಪಾಕ ಬಂದಿದೆ, ಪಾಕ ಬರೋವರೆಗೂ ನಾವು ಕುದಿಸ್ಬೇಕು, ಓಕೆನಾ. ಆ ಪಾಕ ಹೇಗೆ ಬಂದಿದೆ ಅಂತಂದರೆ ಒಂದು ದಾರದ ಎಳೆ ಥರ ಬರುತ್ತೆ, ಓಕೆ. ನಾನು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ದಾರದ ಎಳೆ ಥರ ಬಂದರೆ ನನಗೆ ಪಾಕ ಬಂದಿದೆ ಅಂತ ಅರ್ಥ. ಇವಾಗ ನಾನು ಶೇಂಗಾನ ಅದೇ ನಾನು ಪ್ಲೇಟಲ್ಲಿ ಹಾಕಿ ನಾನು ಅದಕ್ಕೆ ಪಾಕನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕದು, ತುಂಬ ಚೆನ್ನಾಗಿ ಎಲ್ಲ ಶೇಂಗಕ್ಕೂ ನಾವು ಆ ಪಾಕನ ಸ್ಪ್ರೆಡ್ ಆಗಬೇಕದು, ನೀಟಾಗಿ ಸ್ಪ್ರೆಡ್ ಆಗಬೇಕು. ಆ ಥರ ನಾವು ಪಾಕನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಪಾಕ ಬಂದಿರೋಂಥ ಬೆಲ್ಲನ ನಾವೇನು ಮಾಡ್ತೀವಿ, ಎಷ್ಟು ಬೇಕೋ ಅಷ್ಟನ್ನು ಹಾಕಿ ನಾವು ಚೆನ್ನಾಗಿ ಉಂಡೆ ಹದಕ್ಕೆ ಬರಬೇಕು, ಉಂಡೆ ಕಟ್ಟೋಕ್ಕೆ ಬರಬೇಕದು. ಆ ಥರ ನಾವು ಪಾಕನ ಮಿಕ್ಸ್ ಮಾಡ್ಕೊತೀವಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು ಪಾಕನ, ನೋ ಪ್ರಾಬ್ಲಮ್. ಸೊ ನೀವು ಅದಕ್ಕೆ ಕೊಬ್ಬರಿ ಮತ್ತು ಒಣ ಶುಂಠಿನ ಮತ್ತು ಮೇಲೆ ಉದುರಿಸ್ಬಿಟ್ಟು ಅದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಓಕೆನಾ. ಅದು ಶುಂಠಿ ಪೌಡ್ರು ಕೂಡ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಹುರ್ಗಡ್ಲೆ ಪೌಡ್ರ್ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಕೈ ಹತ್ಕೊಬಿಟ್ಟು ನಾವು ನೀಟಾಗಿ ಉಂಡೆ ಕಟ್ತಾಯಿದ್ದೀವಿ. ನೋಡಿ, ಈ ಥರ ಉಂಡೆ ಕಟ್ತಾಯಿದ್ದೀವಿ, ಓಕೆನಾ. ಹುರ್ಗಡ್ಲೆ ಪೌಡ್ರು ನಮಗೆ ಅಂಟುತ್ತೆ, ಅದಕ್ಕೋಸ್ಕರ ಅದು ನೀಟಾಗಿ ಕುತ್ಕೋಬೇಕು ಉಂಡೆ. ಆ ಕುತ್ಕೊಳ್ಳೋದಕ್ಕೋಸ್ಕರನೇ ನಾವು ಹುರ್ಗಡ್ಲೆ ಪೌಡ್ರನ್ನ ಯೂಸ್ ಮಾಡ್ತೀವಿ. ಸೊ ನೋಡಿ, ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ, ಶೇಂಗಾ ಉಂಡೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ತಿನ್ನೋದಕ್ಕೆ.
ನಿಮಗೆ ಇಡೀ ಶೇಂಗಾನ ಹಾಕಿದ್ದೀನಿ ನಾನು, ಇಲ್ಲ ನಿಮಗೆ ಬೇಡ ಅಂತಂದರೆ ನೀವು ಅದನ್ನು ಸಣ್ಣಕ್ಕೆ ಪೌಡ್ರ್ ಮಾಡಿಕೊಂಡು ಕೂಡ ಈ ಥರ ಉಂಡೆನ ಮಾಡ್ಕೋಬೋದು. ನೆಕ್ಸ್ಟ್ ಸೇಮ್ ಪ್ರೊಸೀಜರ್ ಎಳ್ಳುಂಡೆ. ನೋಡಿ, ಎಳ್ಳುಂಡೆನೂ ನಾನು ಅದೇ ಥರನೇ ಎಳ್ಳು ಮತ್ತು ಶುಂಠಿ ಪೌಡ್ರು ಮತ್ತು ಒಣ ಕೊಬ್ಬರಿನ ಹಾಕಿ ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪಾಕನ ನಾನು ಹಾಕ್ಕೊಳ್ತಾ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಅದನ್ನು ಒಳ್ಳೆ ಥರದಲ್ಲಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು, ಓಕೆನಾ? ಆ ಥರ ಸ್ಪ್ರೆಡ್ ಆಗೋ ಥರ ಪಾಕ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ನಾವು ನೀಟಾಗಿ ಪಾಕನ ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಅದು ಉಂಡೆ ಹದಕ್ಕೆ ಬರಬೇಕು, ಉಂಡೆ ಕಟ್ಟಬೇಕು ನಾವು ಅದರಲ್ಲಿ. ಆ ಉಂಡೆ ಕಟ್ಟೋ ಹದಕ್ಕೆ ಅದನ್ನು ನಾವು ಚೆನ್ನಾಗಿ ಈ ಥರ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ನಾನೀಗ ಸೇಮ್ ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ನಾವೇನು ಮಾಡ್ತೀವಿ, ಅದರಲ್ಲಿ ಕೈ ಎತ್ಕೊಬಿಟ್ಟು ನೀಟಾಗಿ ಉಂಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ಈ ಥರ ಉಂಡೆ ಮಾಡ್ತೀವಿ. ನೋಡಿ, ಎಳ್ಳುಂಡೆ ರೆಡಿ ಆಗ್ತಾ ಇದೆ ನಮ್ಮದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಎಳ್ಳುಂಡೆ. ಈ ಥರ ನೀವು ಪಾಕ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಅದನ್ನು ಉಂಡೆ ಕಟ್ಟೋ ಅದಕ್ಕೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಉಂಡೆ, ಸೂಪರಾಗಿದೆ. ಓಕೆ, ಇದು ತುಂಬ ಟೇಸ್ಟಿಯಾಗಿರುತ್ತೆ ಹೇಳಬೇಕಂದ್ರೆ, ಸಖತ್ತಾಗಿರುತ್ತೆ ಮಾತ್ರ. ಅದೇ ಥರ ಬೂಂದಿ ಸಪ್ರೇಟ್ ಬೂಂದಿ ಇದೆಯಲ್ಲ, ಅದೇ ಥರ ಸೇಮ್ ಪ್ರೊಸೀಜರ್, ಓಕೆನಾ? ಬೂಂದಿ ಖಾರ ಇದೆಯಲ್ಲ, ಆ ಬೂಂದಿನ ತೊಗೊಬಿಟ್ಟು ಅದಕ್ಕೆ ಕೊಬ್ಬರಿ ಮತ್ತು ಶುಂಠಿ ಪೌಡ್ರ್ ಹಾಕಿ ಬೆಲ್ಲನ ಹಾಕಿ ಎಲ್ಲ ಕಡೆ ಎಲ್ಲ ಬೂಂದಿಗೂ ನಿಮಗೆ ಆ ಬೆಲ್ಲ ಸ್ಪ್ರೆಡ್ ಆಗಬೇಕು. ಬೆಲ್ಲದ ಪಾಕ ಇದೆಯಲ್ಲ, ಅದು ನೀಟಾಗಿ ಸ್ಪ್ರೆಡ್ ಆಗಬೇಕು. ಆ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತು ಅದು ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಆ ಥರ ನಾವು ನೋಡಿ ಪಾಕನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಸೇಮ್ ಬೂಂದಿನೂ ಅದೇ ಥರನೇ ಮಾಡ್ತಾಯಿದ್ದೀವಿ ನೋಡಿ, ಓಕೆನಾ? ಬೂಂದಿನೂ ಇದೇ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಕಡಲೆ ಹಿಟ್ಟಲ್ಲಿ ಕೈನ ಎತ್ಕೊಬಿಟ್ಟು, ಅಂದರೆ ಉಂಡೆ ನೀಟಾಗಿ ಕುತ್ಕೋಬೇಕು, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ನಾವು ಮಿಕ್ಸ್ ಮಾಡಿಕೊಂಡು ಅದನ್ನು ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಉಂಡೆ ಕಟ್ತೀವಿ, ಓಕೆನಾ? ಇದೇ ಥರ ಬೇರೆ ಬೇರೆ ಥರ ಉಂಡೆ ಉಂಡೆ ಮಾಡ್ತಾರೆ. ಕಡಲೆಪುರಿ ಉಂಡೆ ಅಂದರೆ ಕಡಲೆಪುರಿ ಅಂತ ಬೆಂಗಳೂರು ಸೈಡ್ ಕರೀತಾರೆ, ನಮ್ಮ ಸೈಡೆಲ್ಲ ಮಂಡಕ್ಕಿ ಅಂತ ಕರೀತಾರೆ. ಆ ಮಂಡಕ್ಕಿ ಉಂಡೆನೂ ಮಾಡ್ಬೋದು, ಇನ್ನೂ ಥರ ಥರವಾದ ಉಂಡೆ ಮಾಡ್ಬೋದು, ಓಕೆನಾ? ಈಗ ನಾನು ಮೂರು ಥರ ತೋರಿಸಿದ್ದೀನಲ್ಲ, ಈ ಉಂಡೆ ಮಾತ್ರ, ಈ ಬೂಂದಿ ಉಂಡೆ ಮಾತ್ರ ಸಖತ್ತಾಗಿರುತ್ತೆ ಕಣ್ರಿ. ತಿಂದರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಈ ಮೂರು ಉಂಡೆಲಿ ಇಷ್ಟ ಆಗಿದ್ದು ಅಂತಂದರೆ ಬೂಂದಿ ಉಂಡೆನೇ, ಸೂಪರಾಗಿತ್ತು ಮಾತ್ರ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಬೂಂದಿ ಉಂಡೆ, ಸೂಪರಾಗಿರುತ್ತೆ ನೋಡಿ. ಈಗ ನಮ್ಮದು ಉಂಡೆ ಏನು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ಇದೆಲ್ಲ ಡಿಪೆಂಡ್ ಆಗಿರೋದು ನಿಮ್ಮ ಪಾಕದ ಮೇಲೆ. ಪಾಕನ ನೀಟಾಗಿ ಹದವಾಗಿ ಮಾಡ್ಕೋಬೇಕು, ತುಂಬ ಇದರಲ್ಲಿ ಮಾಡ್ಕೊಳ್ಬಾರ್ದು, ಓಕೆನಾ? ತುಂಬ ನೀವು ಏರ್ ಬೇಸ್ ತುಂಬ ಬಾಯ್ಲ್ ಮಾಡ್ಕೊಬಿಟ್ರೆ ತುಂಬ ಗಟ್ಟಿ ಬರ್ತವೆ ಉಂಡೆ. ಸೊ ಇದೆಲ್ಲ ಡಿಪೆಂಡ್ ಆಗಿರೋದು ನಮ್ಮ ಪಾಕದ ಮೇಲೆ. ನೋಡಿ ಉಂಡೆ ಎಷ್ಟು ಚೆನ್ನಾಗಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.